ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ Chinthu sullia. ಇವತ್ತು ನಾನು ಸುಬ್ರಹ್ಮಣ್ಯ ಕೊಟ್ಟದ್ದು ಯಾಕಂತ ಹೇಳಿದ್ರೆ ಗೊತ್ತುಂಟಲ್ಲ ನಿಮಗೆ, ಇದು ಆ, ಸುಬ್ರಹ್ಮಣ್ಯ ಜಾತ್ರೆಗೆ ಹೋಗುದು. ಸುಬ್ರಹ್ಮಣ್ಯ ಜಾತ್ರೆ ನಾಳೆ, ಇವತ್ತು ಹೋಗುದು ಯಾಕೆಂತ ಹೇಳಿದ್ರೆ ನಾಳೆ ತುಂಬ ರಶ್ ಇರುವುದು, ಅದಕ್ಕೆ ಇವತ್ತು ಹೋಗುದು. ಇವತ್ತು ಸಂಡೇ ರಜೆ ನನಗೆ. ನಾಳೆ ಕೂಡ ನಮಗೆ ಶಾಲೆಯಿಂದ ನಮಗೆ ಇದು ಜಾತ್ರೆ ಅಲ್ಲ, ಇವ- ನಾಳೆ ಕೂಡ ರಜೆ ಉಂಟು. ಆದ್ರೆ ಇವತ್ತು ಹೋಗುದು ಯಾಕಂತ ಹೇಳಿದ್ರೆ ನಾಳೆ ತುಂಬ ರಶ್ ಇರ್ತದಲ್ಲ, ಅದಕ್ಕೆ ನಾವು ಇವತ್ತು ಹೊರಟದ್ದು. ಮತ್ತೆ ನಾನು ಸುಬ್ರಹ್ಮಣ್ಯ ಜಾತ್ರೆ ನಾನು ಒಂದ್ಸಲ ಕೂಡ ನೋಡ್ಲಿಲ್ಲ, ಅದಕ್ಕೆ ನಾನು ಇವತ್ತು ಒಂದು ರೌಂಡ್ ಹಾಕಿ ಬರುವಂತ ಹೊ- ಹೊ- ಹೊರಟದ್ದು. ಮತ್ತೆ ನಾನು ಸುಳ್ಯ ಜಾತ್ರೆ ನಾನು ಪ್ರತಿ ವರ್ಷ ಹೋಗ್ತೇನೆ, ಮತ್ತೆ ಅದಕ್ಕೆ ನಾವು ಇವತ್ತು ಹೋಗುದು. ಮತ್ತೆ ಉಂಟಲ್ಲ ಇದು ಸಂಡೇ ಒಂದು ದಿವಸ ರಜೆ, ಅದರಲ್ಲಿ ನಾವು ಹೆಲ್ಪ್ ಮಾಡಲಿಕ್ಕೆ ಆಚೆ ಈಚೆ ಕಡೆ ಸುತ್ತದ ಒಂದೇ ಕೆಲಸ, ಎಲ್ಲಿ ಕೂಡ ಹೋಗ್ಲಿಕ್ಕೆ ಆಗುಲ್ಲ. ಅದಕ್ಕೆ ನಾವು ಇವತ್ತೊಂದು ದಿವಸ ಸುಬ್ರಹ್ಮಣ್ಯ ಜಾತ್ರೆಗೆ ಹೋಗ್ತಾನೆ, ಆಯ್ತಾ? ಬೇಜಾರಿಲ್ಲ ಅಲ್ಲ. ಇವತ್ತು ನಾನು ಸು- ಒಂದ್ಸ- ಒಂದು ದಿವಸ ನಾನು ಸುಬ್ರಹ್ಮಣ್ಯ ಜಾತ್ರೆ ನಾನು ಸುತ್ತಿ ಬರ್ತೇನೆ. ಬನ್ನಿ, ನಾವೀಗ ಸುಬ್ರಹ್ಮಣ್ಯಕ್ಕೆ ಹೋಗುವ. ಇನ್ನು ಗೊತ್ತುಂಟು ಮರ್ರೆ, ನನಗೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಏನೋ ಬೋರ್ ಆಯ್ತು, ಎಂತಕ್ಕೆ ಹೋದ ಅಂತ ಆಗ್ತಾ ಉಂಟು. ದೇವಸ್ಥಾನ ಎಂತ ಗೊತ್ತುಂಟು, ದೇವಸ್ಥಾನ ಒಂದು ಮೂಲೆಯಲ್ಲಿ, ಸಂತೆ ತೊಟ್ಟಿಲು ಅದೆಲ್ಲ ಉಂಟಲ್ಲ, ಅದು ಒಂದು ಮೂಲೆಯಲ್ಲಿ.
ನಮಗೆ ಬೋರ್ ಆಯ್ತು. ಇದರಿಗಿಂತ ಉಂಟಲ್ಲ ನಮ್ಮ ಸುಳ್ಯ ಜಾತ್ರೆನೇ ಬೆಸ್ಟ್ ಅಂತ. ಜನ ಸ್ವಲ್ಪ ಕಡಿಮೆ ಇದ್ರು ಕೂಡ ಉಂಟಲ್ಲ, ಇದು ಸಂತೆ ಒಂದು ಅಕ್ಕಪಕ್ಕದಲ್ಲಿ ಮಧ್ಯದಲ್ಲಿ ಜನರು ಓಡಾಡುದು ಹಾಗೆ ಚಂದ. ಇದು ಸುಬ್ರಹ್ಮಣ್ಯ ಜಾತ್ರೆಗೆ ಅಂತ ಒಂದು ಮೂಲೆಯಲ್ಲಿ, ಅದಕ್ಕೆ ಬೋರ್ ಆಯ್ತು. ಬೋರ್ ಆಯ್ತಾ ಮತ್ತೆ ನಾವು ಅಲ್ಲೇ ಒಂದು ಸ್ವಲ್ಪ ದೂರ ಅಲ್ಲ ನೆಟ್ಟನಕ್ಕೆ ಹೋಗಿ ಬರುವಂತ ಯೋಚನೆ ಮಾಡಿದ್ದು. ಇದು ನಾವು ಕಳೆದ ತಿಂಗಳೊಂದು ಮೂರು ಅನಾಥ ಮಕ್ಕಳಿಗೊಂದು ವೀಡ್ ಹಾಕಿದಾವಲ್ವ, ಅವರ ಮನೆಗೆ ಹೋಗ್ಬೇಕು ಅಂತ ಯೋಚನೆ ಮಾಡಿದ್ದು. ನಾವೊಂದು ಅವರಿಗೆ ಒಂದು ಮ- ಮನೆ ರಿಪೇರಿ ಮಾಡಿ ಕೊಡ್ಬೇಕು ಅಂತ ನಾವೊಂದು ವೀಡ್ ಹಾಕಿದಾವಲ್ವಾ, ಅದು ಎಂತೆಲ್ಲ ಬೇಕು ಮತ್ತೆ ಪಾತ್ರಗಳು ಬೇಕಂತ ನಾವು ಕೇಳಲಿಕ್ಕೆ ಹೋದದ್ದು. ಮಕ್ಕಳು ಆಚೀಚೆ ಎಲ್ಲ ಇದ್ರು, ನಾವು ಬರುವಾಗ ಓದಿಕೊಂಡು ಬಂದ್ರು. ನಾವು ಅವತ್ತೊಮ್ಮೆ ಹೇಳಿ ಬಂದಿದ್ದೆವು, ಅಂದ್ರೆ ಮನೆ ಸ್ವಲ್ಪ ಕ್ಲೀನ್ ಮಾಡಿ ಆ, ಹಾವೆಲ್ಲ ಸೇರ್ಬೋದು ಅಂತ ನಾವು ಮೊನ್ನೆ ಅವತ್ತೇ ಹೇಳಿದ್ದೇವೆ. ಇವರು ಕ್ಲೀನ್ ಮಾಡುದಿಲ್ಲ, ಹೇಳಿದ ಮತ್ತೆ ಕೇಳಲಿಲ್ಲ, ಕ್ಲೀನ್ ಮಾಡ್ಲಿಲ್ಲ. ಮತ್ತೊಂದು ಸುತ್ತಮುತ್ತಲ ಒಂದು ಕ್ಲೀನ್ ಮಾಡೋದಲ್ಲ, ಅವರು ಅದನ್ನು ಕೂಡ ಕ್ಲೀನ್ ಮಾಡ್ಲಿಲ್ಲ. ಮತ್ತೆ ನಾ ಆ, ಮತ್ತೆ ನನ್ನ ಅಮ್ಮ ಕೇಳಿದ್ರು, ಇದು ನೀವು ಜಾತ್ರೆಗೆಲ್ಲ ಹೋಗುದಿಲ್ವಾ ಅಂತ ಕೇಳಿದ ನನ್ನಮ್ಮ. ಅಂದ್ರೆ ಅವರಿಗೆ ಹತ್ತಿರದ ಕಾರಣ ಕೇಳಿದ್ರು ಅಮ್ಮ ಹೋಗುದಿಲ್ಲ ಅಂತ ಜಾತ್ರೆಗೆ. ಇದು ಅವರು ಹೇಳಿದ್ರು, ಇದು ನಮ್ಮೊಟ್ಟಿಗೆ ಹಣ ಇಲ್ಲ, ಹಾಗೆ ನಮಗೆ ಹೋಗ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರು. ಹೋಗ್ಲಿಕ್ಕೆ ಆಸೆ ಉಂಟು, ಆದ್ರೆ ನಮ್ಮೊಟ್ಟಿಗೆ ಅಮೌಂಟ್ ಇಲ್ಲಲ್ಲ ಅಂತ ಹೇಳಿದ್ರು. ಅದು ಕೇಳಿ ನಮಗೆ ತುಂಬಾ ಬೇಜಾರಾಯ್ತು. ಅದಕ್ಕೆ ನಾವೆಂತ ಮಾಡಿದ್ವಿ ಗೊತ್ತುಂಟ, ನಮ್ಮೊಟ್ಟಿಗೆ ಅಮೌಂಟ್ ಇರ್ಲಿಲ್ಲ. ಅದಕ್ಕೆ ನಾವು ಒಂದು ನಾನ್ನೂರು ಮೀಟರ್ ದೂರದಲ್ಲಿರೋ ಒಂದು ಅಂಗಡಿ ಇತ್ತು, ಅಲ್ಲಿಗೆ ಹೋಗಿ ಫೋನ್ ಪೇ ಮಾಡಿ ಆ ಅಮೌಂಟ್ ಅನ್ನು ತಕೊಂಡು ನಾವು ವಾಪಸ್ ಹೋಗುವಾಗ ಅವರೇನು ಮಾಡ್ತಿದ್ರು ಗೊತ್ತುಂಟ, ಅರ್ಧ ತೊಟ್ಟೆ ಬಿಂಗೋ ಲೇಸ್ ಜ್ಯೂಸ್ ಎಲ್ಲ ಚಂದ ತಿಂತಿದ್ರು. ಮತ್ತೆ ಫಸ್ಟಿಗೆ ಹೋಗುವಾಗ ಅವರೊಟ್ಟಿಗೆ ಮೊಬೈಲ್ ಇರಲಿಲ್ಲ, ಈಗ ಅವರೊಟ್ಟಿಗೆ ಮೊಬೈಲ್ ಕೂಡ ಉಂಟು. ಮತ್ತೆ ಒಂದು ತಿಂಗಳದ್ದು ರೀಚಾರ್ಜ್ ಕೂಡ ಹಾಕಿದ್ದಾರೆ ಅಂತೆ. ಅದಕ್ಕೆಲ್ಲ ಅಮೌಂಟ್ ಎಲ್ಲಿಂದ ಸಿಕ್ಕಿತು? ಮತ್ತೆ ನಾಯನ್ನು ಕೂಡ ತಂದಿದ್ದಾರಂತೆ, ಅಂದ್ರೆ ಇದು ಅಂತ ಊರ್ನ ಇದು. ಅದಕ್ಕೆ ಊಟ ಎಲ್ಲಿಂದ ಸ- ಊಟ ಎಲ್ಲಿಂದಂತೆ? ಅವರಿಗೆ ಆ, ಊಟ ಮಾಡ್ಲಿಕ್ಕೆ ಸಾರಿಲ್ಲ ಅಂದ್ರೆ ತರಕಾರಿ ಇಲ್ಲ ಅಂತ ಹೇಳಿದ್ರು. ಆ, ಮತ್ತೆ ಮತ್ತೆ ನೋಡುವಾಗ ಅರ್ಧ ತೊಟ್ಟೆ ಫುಲ್ ಲೇಸ್ ಎಲ್ಲ ತಿಂತಿದ್ರು. ನಾವೇ ಅಷ್ಟು ತಿನ್ನುದಿಲ್ಲ, ವಾರಕ್ಕೊಮ್ಮೆ ಒಂದು ತಿನ್ನೋದು. ಇವರು ಅರ್ಧ ತೊಟ್ಟೆ ತಿಂತಿದ್ರಲ್ಲಿ. ಅದಕ್ಕೆ ಎಲ್ಲಿಂದ ಹಣ ಬೇಕಲ್ಲ? ಅದನ್ನೆಲ್ಲ ನೋಡಿದ ಮೇಲೆ ಉಂಟಲ್ಲ, ಆ, ಅವರ ಮನೆ ಎಲ್ಲ ಸರಿ ಮಾಡಿಸೋದು ಬೇಡ ಅಂತ ಆಗ್ತುಂಟು ನನಗೆ. ಮತ್ತೆ ಯಾರೆಲ್ಲ ಅಮೌಂಟ್ ಹಾಕಿದ್ದೀರಿ ಅವರಿಗೆ ನಾನು ಸಾರಿ ಹೇಳ್ತಿದ್ದೇನೆ. ಮತ್ತೆ ಅವರು ಇದು ಮಾಡಿದ್ರು ಕು- ಮತ್ತೆ ಅವರು ಉಂಟಲ್ಲ ಊಟ ಮಾಡಿದ ಬಟ್ಲು ಆಚೀಚೆ ಬಿಸಗಿಕೊಂಡು ಉಂಟು, ಅಂದ್ರೆ ನೀಟ್ ಇಟ್ಟುಕೊಳ್ಳುದಿಲ್ಲ. ಮೊನ್ನೆ ನೋಡಿ ನಾವು ಅಜ್ಜಿಗೆ ಒಂದು ಇದು ಕೊಟ್ಟೇವೆ, ಬಾಗಿಲು ಅದೆಲ್ಲ ಹಾಕಿದ್ದು ಕೊಟ್ಟಿದ್ದೇವೆ. ಅವ್ರು ನೋಡಿ ಎಷ್ಟು ನೀಟಾಗಿ ನೋಡ್ಕೊಳ್ತಿದ್ರು ನೋಡಿ. ಅವರಿಗೆ ಕೊಟ್ಟರೆ ಉಂಟಲ್ಲ ಅವರು ಉಳಿಸಿಕೊಳ್ಳುದಿಲ್ಲ. ಮತ್ತೆ ಅವರಿಗೆ ಇದು ಮನೆ ಸರಿ ಮಾಡಿಸೋದು ಸುಮ್ಮನೆ ಅಂತ ಆಗ್ತಾ ಉಂಟು. ಅದಕ್ಕಿಂತ ಬೇರೆ ಯಾರಿಗಾದ್ರೂ ಕೊಡ್ಬೋದು. ಅಂದ್ರೆ ನಾವು ಕೊಟ್ರೆ ಕೂಡ ನಮಗೊಂದು ಖುಷಿ ಆಗ್ಬೇಕು. ಅಂದ್ರೆ ಇದು ಅಂದ್ರೆ ಬೇರೆಯವ್ರ ಇನ್ನೂರು ಮುನ್ನೂರೆಲ್ಲ ಹಾಕಿಕೊಂಡಿರ್ತಾರಲ್ಲ, ಹಾಗೆ ನಮಗೆ ತುಂಬಾ ಖುಷಿ ಆಗ್ತದೆ ಬೇರೆಯವರಿಗೆ ಕೊಡುವಾಗೆಲ್ಲ. ಇವರಿಗೆ ನಂಗೆ ಏನು ಬೇಡ ಅಂತ ಅನಿಸ್ತಾ ಉಂಟು ನನಗೆ. ಮತ್ತೆ ನೀವು ಕಮೆಂಟ್ ಮಾಡಿ ಹೇಳಿ, ಇವರಿಗೆ ನಾವು ಮನೆ ಸರಿ ಮಾಡಿಸಿ ಕೊಡ್ಬೇಕಾ ಬೇಡವಾ ಅಂತ. ಅಥವಾ ನಮಗೊಂದು ಬೇರೆಯವ್ರಿಗೆ ಕೊಟ್ರೆ, ಬೇರೆಯವರಿಗೆಲ್ಲ ನಾವು ಕೊಟ್ಟಿದ್ದೇವಲ್ಲ, ಅದು ನಮಗೆ ಏನೋ ಖುಷಿಯಾಗಿದೆ. ಆದ್ರೆ ಇವರಿಗೆ ಕೊಟ್ಟದ್ದು ನನಗೆ ಅಷ್ಟೇನು ಸಮಾಧಾನ ಇಲ್ಲ.
ಆ, ನೀವೇ ಒಂದು ಕಮೆಂಟ್ ಮಾಡಿ ಹೇಳಿ, ಕೊಡ್ಬೇಕಾ ಕೊಡಬೇಡ, ಕೊಡೋದು ಬೇಡವಾ ಅಂತ. ಆ, ಅದರ ಬದಲು ನಾನು ಬೇರೆಯವರಿಗಾದ್ರೂ ಕೊಡ್ತೇನೆ, ಆಗ ನಮಗೆ ಸ್ವಲ್ಪ ಖುಷಿ ಆಗ್ತದೆ. ಸುಮ್ಮನೆ ಕೊಟ್ಟು ವೇಸ್ಟ್ ಆಗೋಕ್ಕಿಂತ ಬೇರೆಯವರಿಗೆ ಕೊಡುದು ಒಳ್ಳೇದಂತ ಆಗ್ತಾ ಉಂಟು ನನಗೆ. ನೀವೊಂದು ಕಮೆಂಟ್ ಮಾಡಿ, ಇವರಿಗೆ ಕೊಡ್ಬೇಕಾ ಬೇಡವಾ ಅಂತ. ಯಾರೆಲ್ಲ ನನಗೆ ಆ ಮಕ್ಕಳಿಗೆ ಇದು ಮನೆ ಸರಿ ಮಾಡಿಸ್ಲಿಕ್ಕೆ ಅಂತ ನನಗೆ ಅಮೌಂಟ್ ಹಾಕಿದ್ದೀರಿ, ಅವ್ರ ಅವರಿಗೆ ನಾನು ಸಾರಿ ಕೇಳ್ತಿದ್ದೇನೆ. ಮತ್ತೆ ನಾನು ಆ, ಅದನ್ನೇ ನಾನು ಆ, ಆ ಅಮೌಂಟನ್ನು ನಾನು ಇಟ್ಟುಕೊಂಡು ನಾನು ಬೇರೆಯವರಿಗೆ ಸಹಾಯ ಮಾಡ್ತೇನೆ. Thank you.